ಗಾಂಧೀಜಿಯವರ ಹೆಸರಿಗೆ ಅವರ ಹೆಸರನ್ನ ಕಡಿಮೆ ಮಾಡಿ ಒಂದು ಪ್ರಮಾದವನ್ನು ಮಾಡಿರ್ತಕ್ಕಂಥ ಕೇಂದ್ರ ಸರ್ಕಾರಕ್ಕೆ ದೇವರಿಗೆ ಅಪಮಾನ. ದೇವರ ಸ್ವರೂಪವಾದಂತಹ ವ್ಯಕ್ತಿ ಮಹಾತ್ಮ ಗಾಂಧಿ. ಸರ್ವಸಂಗ ಪರಿತ್ಯಾಗಿಯಾಗಿ ಎಲ್ಲವನ್ನ ಬಿಟ್ಟು ಸ್ವತಂತ್ರ ಹೋರಾಟದಲ್ಲಿ ಭಾಗವಹಿಸಿ ಚಳಿ ಎನ್ನದೆ ಬಿಸಿಲೆನ್ನದೆ ಮೈಮೇಲಿರುವ ಬಟ್ಟೆಯನ್ನು ತೆಗೆದು ಕೇವಲ ನಾಲ್ಕು ಮೀಟರ್ ಬಟ್ಟೆ ಹೊದ್ದುಕೊಂಡು ಇಡೀ ರಾಷ್ಟ್ರಾದ್ಯಂತ ತಿರುಗಾಡಿ ಜನರನ್ನು ಎಬ್ಬಿಸಿ ಸ್ವತಂತ್ರದ ಕಿಚ್ಚನ್ನು ಹಚ್ಚಿರ್ತಕ್ಕಂಥವ್ರು ಮಹಾತ್ಮ ಗಾಂಧಿ. ಈ ದೇಶದ ಸೂರ್ಯಚಂದ್ರ ಇರುವವರೆಗೆ ಅತ್ಯಂತ ಪೂಜನೀಯ ವ್ಯಕ್ತಿ ಮಹಾತ್ಮ ಗಾಂಧಿ. ಅವರ ಹೆಸರನ್ನು ಬದಲಿಸುವಂತ ಪ್ರಮೇಯ ಏನಿತ್ತು? ಕಾರಣ ಏನು? ಏನ ನಾಥುರಾಮ್ ಗೋಡ್ಸೆನ ಹೆಸರಿಡ್ತೀರಾ? ಜಿ ರಾಮ್ಜಿ ಹೆಸರಿಟ್ಟಿದ್ದೀರಿ ನೀವು. ಇನ್ನೂ ಹತ್ತಾರು ಯೋಜನೆಗಳಿವೆ, ನೂರಾರು ಯೋಜನೆಗಳಿವೆ. ರಾಮ್ಜಿ ಹೆಸರಿಡ್ರಿ, ಸೀತಾ ಹೆಸರಿಡ್ರಿ, ಲಕ್ಷ್ಮಣನ ಹೆಸರಿಡ್ರಿ, ಹನುಮಂತ ದೇವರ ಹೆಸರಿಡ್ರಿ, ರಾವಣನ ಹೆಸರಿಡ್ರಿ. ಬೇಡ ಅನ್ನೋರು ಯಾರು? ಮಹಾತ್ಮ ಗಾಂಧಿ ಹೆಸರನ್ನ ಅಲ್ಲಿ ಮೊಟಕುಗೊಳಿಸಿರ್ತಕ್ಕಂಥ ಖಂಡನೀಯ ನೀಚತನ.
Audio Jungle.